ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಡಾ ಎಚ್ಸಿ ಮಹಾದೇವಪ್ಪನವರು ಎಚ್ಡಿ ತಾಲೂಕಿನ ಮುಳ್ಳೂರಿನ ಬಳಿ ಹುಳಿ ದಾಳಿಯಿಂದ ಮೃತಪಟ್ಟ ಬೆಣ್ಣಿಗೆರೆ ಗ್ರಾಮದ ನಿವಾಸಿ ರಾಜಶೇಖರ್ ಅವರ ಮೃತದೇಹದ ಅಂತಿಮ ದರ್ಶನವನ್ನು ಕೆಆರ್ ಆಸ್ಪತ್ರೆಯ ಶವಾಗಾರದಲ್ಲಿ ಅಂತಿಮ ದರ್ಶನ ಪಡೆದರು ನಂತರ ಕುಟುಂಬದವರಿಗೆ ಸರ್ಕಾರದಿಂದ ಪರಿಹಾರವನ್ನು ಒದಗಿಸಿಕೊಡುವ ಭರವಸೆಯನ್ನ ಕೊಟ್ಟರು ನಂತರ ಸಾಂತ್ವನವನ್ನ ಹೇಳಿದ್ದಾರೆ ಈ ವೇಳೆ ಸ್ಥಳದಲ್ಲಿದ್ದ ಪ್ರತಿಭಟನಾ ನಿರತ ರೈತ ಸಂಘದ ಸದಸ್ಯರು ಅಹವಾಲು ಆಲಿಸಿ ಮಾನವ ಪ್ರಾಣಿ ಸಂಘರ್ಷ ತಡೆಗಟ್ಟುವ ಬಗ್ಗೆ ಅಧಿಕಾರಿಗಳು ಹಾಗೂ ರೈತರ ಉಪಸ್ಥಿತಿಯಲ್ಲಿ ಉನ್ನತ ಮಟ್ಟದ ಸಭೆ ಕರೆದು ಸಮಸ್ಥೆ ಬಗೆಹರಿಸಲು ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿದ್ದಾರೆ

ಊರು ಕಡೆಗೆ ಬರೋದನ್ನು ಅವನ್ನೆಲ್ಲ ಅರೆಸ್ಟ್ ಮಾಡಿ ಒಳಗಡೆ ಹಿಡಿದು ಹಿಡಿದಿ ಅಂತೇಳಿ ಸೂಚನೆ ಕೊಟ್ಟಿದ್ದಾರೆ ಆ ಹಿನ್ನೆಲೆಯಲ್ಲಿ ಅವರು ಕೂಂಬಿಂಗ್ ಆಪರೇಷನ್ನ ಸ್ಟಾರ್ಟ್ ಇದು ರೀಸನ್ಸ್ ಮುಚ್ಚಲಾಗಿದೆ ಕೂಂಬಿಂಗ್ ಆಪರೇಷನ್ ಜನಗಳಿಗೆ ಜಾನುವಾರುಗಳಿಗೆ ತೊಂದರೆ ಆಗಬೇಕು ಕೂಂಬ ಆಪರೇಷನ್ ಪ್ರಾರಂಭ ಮಾಡಿದ್ದಾರೆ ಆ ಕೂಂಬಿಂಗ್ ಮಾಡುವಾಗ ಆ ಪುಳಗಿದ ಆನೆಗಳನ್ನು ಬಳಸ್ತಾ ಇದ್ದಾರೆ ಆನೆಗಳು ಹೋದಾಗ ಕೆಲವು ಯುವಕರು ಖುಷಿಯಿಂದ ಆನೆಗಳು ಹೋದಾಗ ಶಬ್ದ ಮಾಡೋದು ಗಲಾಟೆ ಮಾಡೋದು ಅವರು ಹೋಗುವಂಥ ಈ ಥರಂಥ ನಮಗಿರೋ ಇನ್ಫಾರ್ಮೇಷನ್ ಬಟ್ ಅದೆಷ್ಟಾದರೂ ಹ್ಯೂಮನ್ ಲೈಫ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಅದು ಹೋದರೆ ನೀನು ಎಷ್ಟು ಲಕ್ಷ ಕೋಟಿ ಬರ್ತಾ ಇದೆಲ್ಲ ಗಮನದಲ್ಲಿಟ್ಕೊಂಡು ನೀವು ಕೊಟ್ಟಿರೋ ಅನೇಕ ಸಲಹೆಗಳನ್ನು ಗಮನದಲ್ಲಿಟ್ಕೊಂಡು ಸಾರಿ ಎಲ್ಲ ಕುಲಂಕಿತವಾಗಿ ನಿಮ್ಮ ಲೆವೆಲ್ಲಿ ಒಂದು ಗೆಟ್ ಎನ್ ಎನ್ಕ್ವೈರಿ ಪ್ರಾಪರ್ಲಿ ಕಂಡಕ್ಟ್ ನೋಡ್ಕೊಂಡು ಆಮೇಲೆ ಒಂದು ಮೀಟಿಂಗ್ ಮಾಡೋಣ ಅಂತ ಹುಲಿಗಳ ಆಚೆ ಬರ್ತಿರಲಿಲ್ಲ ಈ ಹುಲಿಗಳ ಆಚೆ ಬರೋ ವಿಷಯವಾಗಿದೆ ಒಂದ್ ನಿಮಿಷ ಸೈಂಟಿಫಿಕ್ ಆಗಿ ನೋಡ್ಬೇಕಾ ಒಂದ್ ಕಡೆ ನಾವು ದಿನಕ್ಕೆ ನಲ್ವತ್ ನಲ್ವತ್ತು ಜೀಪ್ ತಗೊಂಡು ಬೆಳಗ್ಗೆ ಒಂದ್ ಹೊತ್ತು ಸಂಜೆ ಒಂದ್ ಹೊತ್ತು ಅಂದ್ಬಿಟ್ಟು ಇದನ್ನ ಮಾಡಿಸ್ತೀವಿ ಇನ್ನ ಸಫಾರಿ ಮಾಡಿಸ್ತೀವಿ ತಾವು ಸಫಾರಿಗೆ ಹೋದ್ರೆ ತಮಗೂ ಗೊತ್ತಿರುತ್ತೆ ಸರ್ ಯಾವ್ದಾರ ಒಂದು ಹುಲಿನ ಏನೋ ಒಂದು ಸ್ಪಾಟ್ ಆಗ್ಬಿಡ್ತು ಅಂದ್ರೆ ಎಲ್ಲರೂ ಫೋನಲ್ಲಿ ಮಾತಾಡ್ಕೊಂಡು ಒಂದು ಮಲೆ ಮಾದೇಶ್ವರ ಬೆಟ್ಟದಲ್ಲಿ ಹುಲಿಗೆ ಸುತ್ತೋಯ್ತು ಅಂತನೇ ಬೆಂಗಳೂರಿಂದ ಪಿ ಸಿ ಸಿ ಎಫ್ ಸಿ ಎಫ್ ಎಲ್ಲ ಬಂದ್ಬಿಟ್ಟು ರೈತ ಸತ್ತನ ಆಯಿತು ಅಂದರೆ ಮೂರು ಗಂಟೆಯಲ್ಲ ನಾಲ್ಕು ಗಂಟೆ ಅಲ್ಲ ಆ ಪೊಲೀಸ್ನ ಆ ಕುಟುಂಬದವ್ರು ಹೋಗ್ಬೇಕು ಕುಟುಂಬದವ್ರು ಹೋದ್ಮೇಲೆ ಮನೆಯವ್ರು ಹೋಗ್ಬೇಕು ಮನೆಯವ್ರು ಹೋದ್ಮೇಲೆ ಪೊಲೀಸ್ನವ್ರು ಹೋದ್ಮೇಲೆ ಅರಣ್ಯ ಲಾಕ್ ಅಲ್ಲಿ ಹೊಂದಾಣಿಕೆ ಇಲ್ಲ ಯಾರು ಉನ್ನತ ಮಟ್ಟದ ಅಧಿಕಾರಿಗಳಿದ್ದಾರೆ ಮೊದಲು ಅವ್ರ ಮೀಗ ಸೇವೆಯನ್ನು ವಜಾ ಮಾಡಬೇಕು ಅದು ಕ್ರಮ ಆಗುತ್ತೆ ಒಬ್ಬನಿಗೆ ಬಿಸಿ ಮುಟ್ಟಿಸಿದ್ರೆ ಎಲ್ಲರಿಗೂ ಬೇರೆಯವ್ರಿಗೂ ಅನುಕೂಲ ಇಲ್ಲಿ ಒಂದು ಕಡೆ ಹೇಳ್ತೀರಿ ಅವ್ರನ್ನ ಸಸ್ಪೆಂಡ್ ಮಾಡಿದೀವಿ ಅಂತ ಹೇಳ್ತಾರೆ ಮತ್ತೆ ಇನ್ನೇನಾದವ್ರ ಪ್ರಭಾವ ಪಡಿಸ್ಕೊಂಡು ಅವ್ರು ಮತ್ತೆ ಅದೇ ಜಾಗಕ್ಕೆ ಬೇರೆ ಇನ್ನೊಂದು ಜಾಗದಲ್ಲಿ ಇದು ಮುಖ್ಯವಾದ ಕಾರಣ ಜೊತೆಗೆ ಎಲ್ಲಿ ಅರಣ್ಯ ಪ್ರದೇಶದಿಂದ ನಮ್ಮ ಕಾರಣದಿಂದ ಹೊರಗಡೆ ಪ್ರಾಣಿಗಳು ಬರ್ತಾವೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅವ್ರಿಗೆ ಡ್ರೋನ್ ಇಟ್ಟು ಎಲ್ಲ ಕಡೆ ಐಡೆಂಟಿಫೈ ಮಾಡ್ತಕ್ಕಂಥದ್ದು ಒಂದು ಈ ಭಾಗದಲ್ಲಿ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹೇಳಿ ಘೋಷಣೆ ಆಗಿರೋದು ಸಹ ಒಂದು ಸ್ವಯಂ ಪ್ರೇರಿತವಾಗಿ ಅದನ್ನು ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಒಂದು ತಜ್ಞರ ತಂಡ ಇಲ್ಲ ಇತ್ತು ಯಾಕೆ ತಂಡ ಬೇಕು ಅಂತೇಳಿದ್ರೆ ಎಲ್ಲಿ ಅದು ಟ್ರ್ಯಾಪ್ ಮಾಡ್ತಕ್ಕಂಥದ್ದು ಪ್ರತಿದಿನ ಡ್ರೋನಲ್ಲಿ ಅದನ್ನ ವಾಚ್ ಮಾಡ್ತಕ್ಕಂಥ ಒಂದು ಟ್ರ್ಯಾಪ್ ಈಗ ಸಿಟಿ ಮತ್ತು ನಗರ ಪ್ರದೇಶದಲ್ಲಿ ಕ್ರೈಮ್ ಈಗ ವಾಚ್ ಮಾಡ್ಲಿಕ್ಕೆ ಸಿ ಸಿ ಕ್ಯಾಮ್ರಾ ಅಟ್ಯಾಚ್ ಮಾಡ್ಬೇಕು ಅದೇ ಕಾಡಂಚಿನ ಪ್ರದೇಶದಲ್ಲಿರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಜನಗಳನ್ನ ಆ ಕಾಡು ಪ್ರಾಣಿಗಳು ಎಲ್ಲಿ ಬಂದು ಹೊರಗಡೆ ಕೊಡ್ತವೆ ಅಂತಕ್ಕಂಥ ಟ್ರ್ಯಾಪ್ ಮಾಡಲಿಕ್ಕೆ ಒಂದು ಪ್ರಜ್ಞದ ಸಮಿತಿ ಥರ ಮಾಡಿ ಅದು ಟ್ರ್ಯಾಪ್ ಮಾಡಿ ಅಲ್ಲಿ ಬಂದಂಥ ಸಂದರ್ಭದಲ್ಲಿ ಅದನ್ನ ಹಿಡಿದು ಬಿಡಬೇಕು ಮತ್ತೆ ಆ ವಯಸ್ಸಾಗಿರ್ತಕ್ಕಂಥ ಉಳಿದು ಏನು ಮಾಡ್ತಾರೆ ಹಿಡಿದು ಮತ್ತೆ ಅಲ್ಲೇ ತಗೊಂಡೋಗ್ಬಿಡ್ತಾರೆ ಅದಕ್ಕೆ ಆಹಾರವನ್ನು ಭೇಟಿ ಮಾಡಲಿಕ್ಕೆ ಅದಕ್ಕೆ ಅವಕಾಶ ಇದೆ ಶಕ್ತಿ ಶಕ್ತಿನೇ ಶಕ್ತಿನಾಗುತ್ತೆ ಅದನ್ನು ತಗೊಂಡೋಗಿ ಎಲ್ಲಿ ಬಿಡಬೇಕು ಇವರು ಯೋಗಾಲಯ ಬಿಡಬೇಕು ಇರು ಬಿಡಬೇಕು ಯಾಕೆಂದರೆ ಆಹಾರ ಕೊಟ್ಟು ಅದನ್ನು ಸಾಕು ತಗೊಂಡು ಇಲ್ಲೂ ಇದೆ ಆದರೆ ಇವ್ರು ಏನು ಮಾಡ್ತಾರೆ ಇಲ್ಲಿ ಹಿಡಿತಾರೆ ತಗೊಂಡೋಗಿ ಮತ್ತೆ ಅಲ್ಲೇ ಬಿಡ್ತಾರೆ ಅದು ಬಿಟ್ಟದೇನು ಮಾಡ್ತಾರೆ ಮತ್ತೆ ವಾಪಸ್ಸು ಆಹಾರ ಉಡೀಕೊಂಡು ಎಲ್ಲೋ ಬರುತ್ತೆ ಮಾನವ ಮತ್ತು ಧನ ಜಾನುವಾರುಗಳು ಎಲ್ಲಿ ಸಿಗ್ತವೆ ಆ ಸ್ಮೆಲ್ಲಿಂಗ್ ಮಾಡ್ಕೊಂಡು ಅದಕ್ಕೆ ಬಂದು ವಾಪಸ್ ಇದರಿಂದ ಎಷ್ಟೇ ಇವರು ಟ್ರ್ಯಾಪ್ ಮಾಡಿದ್ರು ಕೂಡ ಸಮಸ್ಯೆ ಅಲ್ಲಾಗ್ತಾರೆ ಇವರು ವೈಜ್ಞಾನಿಕವಾಗಿ ಪರಿಹಾರ ಕೊಡ್ತಾ ಇದ್ರು ಯಾಕೆ ಪರಿಹಾರ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಈಗ ಜೋಳ ನನ್ನ ಏನೇನು ಕುಸಂತಿಗ ನಷ್ಟ ಆದರೂ ಕೂಡ ಸ್ಪಷ್ಟವಾದಂಥ ನಿಖರವಾದಂಥ ಬೆಲೆ ಕೊಡ್ತಕ್ಕಂಥದ್ರಲ್ಲಿ ಏನು ಎಪ್ಪೊಂದು ಎಮ್ ಆರ್ ಪಿ ಎಫ್ ಆರ್ ಪಿ ಎಫ್ ಆರ್ ಪಿ ಅಂತ ಅದರ ನಡಿನಲ್ಲಿ ಕೊಡ್ತಾ ಇಲ್ಲ ನಾಲ್ಕು ಸಾವಿರ ಎರಡು ಸಾವಿರ ಮೂರು ಸಾವಿರ ಕೊಡೋದು ಅದಕ್ಕೆ ಏನು ಮಾಡ್ತಾರೆ ರೈತರು ಕೆಲವೊಂದಷ್ಟು ರುಚಿಗೆದ್ದು ಆ ಎಲ್ಲಿಯ ಪ್ರಾಣಿ ಸಾಯಿಸಿರ್ತವೆ ಆ ಪ್ರಾಣಿಗೆ ಆಗ್ತಕ್ಕಂಥ ವ್ಯವಸ್ಥೆನ ಮಾಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ಸೃಷ್ಟಿ ಮಾಡಿ ರೈತರಿಗೆ ಪ್ರಕರಣ ದಾಖಲು ಮಾಡ್ತಿದ್ದಾರೆ ಏನು ಪ್ರಾಣಿ ರಾಜ್ಯ ನಮ್ಮನ್ನ ಇದು ಮಾಡ್ತಾ ಇದಾರೆ ಇವರು ಸರ್ ಇದ್ರ ಬಗ್ಗೆ ಅಧ್ಯಕ್ಷ ಮಾತಾಡಿದ್ದಾರೆ ಲಾಸ್ಟ್ ಪಾಯಿಂಟ್ ಸರ್ ಏನು ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲಿ ಏನ್ ನಡೀತಾ ಇದೆ ಈ ಸಂಘರ್ಷ ಇದಕ್ಕೆ ಅಂತಿಮ ಕಾಣ್ಬೇಕು ಅಂದ್ರೆ ಇದಕ್ಕೊಂದು ಎಸ್ ಐ ಟಿ ತನಿಖೆನೋ ಮಾಡಿ ಯಾಕೆ ಈ ಪ್ರಾಣಿಗಳು ಹಿಂಗಾಗ್ತಾವೆ ಸಮಸ್ಯೆ ಏನು ಅನ್ನೋದ್ ಬಗ್ಗೆ ಒಂದು ಕಮಿಟಿ ಮಾಡಿ ಆ ಕಾಡಂಚಿನ ರೈತರು ಮತ್ತೆ ಅಧಿಕಾರಿಗಳು ಈ ಒಂದು ತನಿಖೆ ಮಾಡಿ ಒಂದು ಶಾಶ್ವತವಾದಂತ ಪರಿಹಾರ ಕಂಡಿಡ್ರಿ ಸರ್ ಇಲ್ಲ ಏನಾಗಿದೆ ಯಾರೋ ಸತ್ರು ಏನೋ ಆದ್ರೂ ಒಂಥರ ಈಗ ಜೀವಕ್ಕೆ ಬೆಲೆಗಳನ್ನಾಗ ಆಗ್ಬಿಟ್ಟಿದ್ದೀವಿ ಇವತ್ತೇನೋ ಅಲ್ಪ ಸ್ವಲ್ಪ ಪ್ರಶ್ನೆ ಮಾಡೋರು ಹೊತ್ತಿಗೆ ನಾವು ಬಂದು ಕೂತಿದ್ದೀವಿ ಯಾ ಇವತ್ತು ಅಸಂಘಟಿತ ವರ್ಗ ಬಗ್ಗೆ ಯಾರು ತಲೆ ಕೆಡಿಸ್ಬೇಕಲ್ಲ ಬೆಳಗ್ಗೆ ಎದ್ರೆ ಬೇರೆ ಬೇರೆ ಮಾತಾಡ್ತಾರೆ ಏನ್ ಮಾಡೋಣ ಇಷ್ಟು ಇಂಪಾರ್ಟೆಂಟ್ ಡಿಸ್ಕಷನ್ ಪಾಯಿಂಟ್ ಎಲ್ಲ ಪೂನಂಕ್ ಕುಸವಾಗಿ ಡಿ ಸಿಗೆಲ್ತೀನಿ ಎನ್ಕ್ವೈರಿ ಮಾಡಿ ಒಂದು ಮಾಡಲಿ ಆಮೇಲೆ ಏನೇನು ಲೋಪ ಆಗಿದ್ದು ನೋಡ್ಕೊಂಡು ಇದು ಮಾಡೋಣ ಮತ್ತೆ ಫ್ಯೂಚರ್ ಡೇಸಲ್ಲಿ ಈ ಮ್ಯಾನ್ ಅಂಡ್ ಅನಿಮಲ್ ಕಾನ್ಫ್ಲಿಕ್ಟ್ ಇದೆಯಲ್ಲ ಅದ್ರ ಬಗ್ಗೆ ನೀವು ಒಂದು ಮೀಟಿಂಗ್ ಮಾಡೋಣ ಸೀನಿಯರ್ ಆಫೀಸರ್ಸರು ಇನ್ಕ್ಲೂಡಿಂಗ್ ಫಾರೆಸ್ಟ್ ಮಿನಿಸ್ಟರ್ ಮೀಟಿಂಗ್ ಮಾಡಿ ಇದು ಮಾಡೋಣ ನಮ್ಮ ಸುನಿಲ್ ಪಾರ್ಲಿಮೆಂಟ್ ರೈಸ್ ಮಾಡಿದೆ ಎಂದು ಒಂದು ಒಂದು ಯಾವ ಪಾರ್ಲಿಮೆಂಟ್ ರೈಸ್ ಮಾಡಿದ್ರೆ ಮ್ಯಾನ್ ಆ್ಯಂಡ್ ಡಿಮ್ಯಾಂಡ್ ಕನ್ಫರ್ಟ್ ಆಗ್ತದೆ ಸುತ್ತಮುತ್ತ ಅಂತೇಳಿ ಯೂನಿಯನ್ ಸೊ ನಾವೊಂದು ಏನು ಸಬ್ಜೆಕ್ಟ್ ತಿಳ್ಕೊಂಡು ಎಲ್ಲ ಒಂದು ಮೀಟಿಂಗ್ ಕರಿತೀನಿ ಅಲ್ಲಿ

ಪರಿಹಾರಕ್ಕೆ ಒಂದು ಎಸ್ಐ ಮಾಡಿಸಿ ರೈತರು ಇನ್ಸಿಡೆಂಟ್ ನಡೆದ ಇಪ್ಪತ್ತೈದು ಕಿಲೋಮೀಟರ್ ಫಾರೆಸ್ಟ್ ಕಿಲೋಮೀಟರ್ ಬಂದವ ಅಂದ್ರೆ ಕಾರಣ ಏನು ಅದನ್ನ ಫಾರೆಸ್ಟರ್ ಹೇಳ್ಬೇಕು ಬೆಂಕಿ ಮಾಡಿ ಸರ್ಕಾರ